ಪ್ರಿಯ ವೀಕ್ಷಕರೇ, ಇಂದಿನ ರಾಜಕಾರಣದಲ್ಲಿ ಒಂದು ರಾಜಕೀಯ, ಸಾಮಾಜಿಕ ಜೊತೆಗೆ ಸಹಕಾರಿ ರಂಗಗಳಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿರುವಂತಹ ಮತ್ತು ಮಾಡುತ್ತಿರುವಂತಹ ಸಾಧಕರನ್ನು ಗುರುತಿಸಿ ತಮ್ಮ ಮುಂದೆ ತರುವುದೇ ನಮ್ಮ national politics politiciansinindia.com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು 2006ರಲ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಎಪಿಎಂಸಿ ಅರಸೀಕೆರೆ ಇದರಲ್ಲಿ ಮಾಜಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದಂತಹ ಮತ್ತು ಸುಮಾರು 30 ವರ್ಷದಿಂದ ಸಾಮಾಜಿಕ ರಂಗದಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಬಂದಿರುವಂತಹ ಸಮಾಜ ಸೇವಕರಾದಂತಹ ಮತ್ತು ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಆಗಿರುವಂತಹ ಸನ್ಮಾನ್ಯ ಶ್ರೀ ಬಿ. ಸಿ. ಶ್ರೀನಿವಾಸ್ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್.
ನಮಸ್ತೆ.
ಸರ್, ತಾವು ಒಂದು ಸಹಕಾರಿ ರಂಗದಲ್ಲಿ, ಒಂದು ಸಾಮಾಜಿಕ ರಂಗದಲ್ಲಿ, ಒಂದು ರಾಜಕೀಯ ರಂಗದಲ್ಲೂ ಕೂಡ ಸಾಕಷ್ಟು ಒಂದು ಈ ಭಾಗದ ಜನರಿಗೆ ಒಂದು ಒಳ್ಳೆಯ ಕೆಲಸ ಕಾರ್ಯಗಳನ್ನು, ಸೇವೆಯನ್ನು ಕೊಟ್ಟಿದ್ದೀರಿ. ಆ ಎಲ್ಲ ಸೇವೆಗಳ ವಿಷಯಗಳನ್ನು ಕೇಳೋದಕ್ಕಿಂತ ಪೂರ್ವದಲ್ಲಿ ಒಂದು ಸಣ್ಣ ಕಿರು ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನಾನು ಬಿ. ಸಿ. ಶ್ರೀನಿವಾಸ್ ಅಂತ ಹೇಳಿ, ಈಗ ಪ್ರೆಸೆಂಟ್ ನಾನು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಬ್ಲ್ಯಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ನಾನು ಅರಸೀಕೆರೆ ಬ್ಲ್ಯಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಾನು 2006ರಲ್ಲಿ ಏನು ಸನ್ಮಾನ್ಯ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷವನ್ನು ಸೇರಿದ್ರು, ಆಗ ನಾನು ಎಪಿಎಂಸಿ ಅಧ್ಯಕ್ಷನಾಗಿ ನಾನು ಕೆಲಸ ಮಾಡ್ತಾಯಿದ್ದೆ. ಆ ಸಂದರ್ಭದಲ್ಲಿ ನಾನು ಕಾಂಗ್ರೆಸ್ ಪಕ್ಷವನ್ನು ನಾನು ಸಹ ಜೊತೆ ಜೊತೆಯಲ್ಲೇ ಸೇರಿದಂಥವ್ರು. ಜೊತೆಗೆ ಆವಾಗ ಚಾಮುಂಡೇಶ್ವರಿ ಬೈ ಎಲೆಕ್ಷನ್ನು ಸಹ ಇತ್ತು ಸಾಹೇಬ್ರದ್ದು. ಆ ಸಂದರ್ಭದಲ್ಲಿ ನಾನು ಬೈ ಎಲೆಕ್ಷನಲ್ಲೂ ಸಹಿತ ನಾನು ಪಾರ್ಟಿಸಿಪೇಟ್ ಮಾಡಿದ್ದು. ಸುಮಾರು ಒಂದು ವಾರಗಳ ಕಾಲ ಅಲ್ಲಿ ನಾನು ಸಾಹೇಬರಿಗಾಗಿ ಕೆಲಸವನ್ನು ಸಹ ನಾನು ಮಾಡಿದ್ದೇನೆ. ಜೊತೆಗೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅವತ್ತು ಚಾಮುಂಡೇಶ್ವರಿಯ ಕೃಪಾ ಆಶೀರ್ವಾದದಿಂದ ಸಾಹೇಬರು ಕಾಂಗ್ರೆಸ್ ಪಕ್ಷದಿಂದ ಗೆದ್ದರು. ನಿಜಕ್ಕೂ ಸಹಿತ ಅದೊಂದು ತುಂಬ ಸಂತೋಷದ ದಿನ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
Yes sir. Sir, ಈ ಒಂದು ರಾಜಕೀಯಕ್ಕೆ, ಸಾಮಾಜಿಕ ರಂಗಕ್ಕೆ ಹೇಗೆ ತಾವು ಪಾದಾರ್ಪಣೆಯನ್ನು ಮಾಡಿದ್ರಿ?
ಅಂದರೆ ಮೂಲತಃ ನಮ್ಮ ತಂದೆಯವರು ಬಾಣಾವರ ಗ್ರಾಮ ಇದು ಪುರಸಭೆ, ಈಗ ಹಿಂದೆ ಪುರಸಭೆ ಇದ್ದಂಥ ಗ್ರಾಮ. ಪುರಸಭಾ ಅಧ್ಯಕ್ಷರಾಗಿ ಸುಮಾರು 50 ವರ್ಷಗಳ ಕಾಲ, ಈಗೇನು ನಮ್ಮ ಮನೆ ಇದೆ ಮೂಲತಃ ಇದೇ ವಾರ್ಡಲ್ಲಿ, ಇದು 3ನೇ ವಾರ್ಡ್ ಅಂತ, ಅದರಲ್ಲೂ ಈ ವಾರ್ಡನ್ನು ಕಂಚಿನ ಕೋಟೆ ಅಂತ ಕರೆಯೋರು ನಮ್ಮ ತಂದೆಯವರು ಮತ್ತು ಅವರ ಸ್ನೇಹಿತರಾದಂಥ ಹನುಮಂತಪ್ಪನವರು ಮತ್ತು ನಮ್ಮ ತಂದೆ ಹೆಸರು ಎಲೆ ಚೌಡಪ್ಪ ಅಂತೇಳಿ. ಇವರು ಸತತವಾಗಿ ಇಲ್ಲಿ 50 ವರ್ಷಗಳ ಕಾಲ ಮೆಂಬರಾಗಿ, ಪುರಸಭಾ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಜನಗಳಿಗೆ ಪ್ರತಿಯೊಂದು ಜನಾಂಗ ಇದೆ ನಮ್ಮ ಬಾಣಾವರ ಗ್ರಾಮದಲ್ಲಿ. ಇಲ್ಲಿ ವೈಶ್ಯಾಸ್ ಇರ್ಬೋದು, ಮಾರ್ವಾಡೀಸ್ ಇರ್ಬೋದು, ಮರಾಠೀಸ್ ಇರ್ಬೋದು, ಮತ್ತು ನಮ್ಮ ಕುರುಬ ಕಮ್ಯುನಿಟಿ, ಬ್ಯಾಕ್ವರ್ಡ್ ಕಮ್ಯುನಿಟಿಗಳು ಎಲ್ಲ ಕಮ್ಯುನಿಟಿ ಇದೆ. ಆದರೆ ಇವರು ಒಂದು ಒಳ್ಳೆಯ ಲೀಡರ್ಶಿಪ್ಪನ್ನು ಮೆಚ್ಚಿ ಜನ ಇವರಿಗೆ ಆಶೀರ್ವಾದವನ್ನು ಮಾಡ್ತಾಯಿದ್ರು. ಅದನ್ನು ನೋಡ್ತಲೇ ನಾವು ಬೆಳೆದಂಥವರು. ಜೊತೆಗೆ ನಮ್ಮ ಫ್ಯಾಮಿಲಿ, ನಮ್ಮ ತಂದೆ ಒಬ್ಬರೇ ಅಲ್ಲ, ನಮ್ಮ ಅಣ್ಣ ಇರ್ಬೋದು, ನಮ್ಮ ಅತ್ತಿಗೆಯವರು ಇರ್ಬೋದು, ಇನ್ನೊಬ್ಬರು ಅತ್ತಿಗೆಯವರು ಇರ್ಬೋದು, ನಮ್ಮ ಮಿಸಸ್ ಇರ್ಬೋದು, ನಮ್ಮ ಅಣ್ಣನ ಮಗ, ಎಲ್ಲರೂ ಸಹಿತ ನಾವು ರಾಜಕೀಯವಾಗಿ ತೊಡಗಿಸಿದಂಥ ಫ್ಯಾಮಿಲಿ. ನಮ್ಮ ಅಣ್ಣನ ಮಗ ಲಾಸ್ಟ್ ಟೈಮಲ್ಲಿ ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದ. ಅವನು JDS ಪಕ್ಷದಿಂದ ಗೆದ್ದು ಮತ್ತೆ ಕಾಂಗ್ರೆಸ್ಸಿಗೆ ಬಂದು ಮತ್ತೆ JDSಯಿಂದಲೇ ಅವನು MLAಗೆ ಆಸ್ಪಿರೆಂಟ್ ಆಗಿ ಸಹಿತ ಹೋದ. ಆದರೆ ನಾನು ಮಾತ್ರ ಯಾವುದೇ ಕಾರಣಕ್ಕೂ ಪಾರ್ಟಿಯ ಸಿದ್ಧಾಂತದಲ್ಲಿ 20 ವರ್ಷಗಳ ಕಾಲ ನಾನು ಏನು 2006ರಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸೇರಿದೆ, ಆವತ್ತಿಂದಲೂ ಸಹಿತ ನಾನು ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ನಾನು ಅಳುಗಾಡಲಿಲ್ಲ. ಹಾಗಾಗಿ ಅದೇ ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಸಹಿತ ನಾನು ನಿಷ್ಠಾವಂತನಾಗಿ ಒಬ್ಬ ಕಾರ್ಯಕರ್ತನಾಗಿ ಕೆಲಸವನ್ನು ಮಾಡಿಕೊಂಡು ಇವತ್ತು ಬ್ಲ್ಯಾಕ್ ಕಾಂಗ್ರೆಸ್ನ ಅಧ್ಯಕ್ಷನಾಗಿ ಕೆಲಸವನ್ನು ಮಾಡ್ತಾಯಿದ್ದೇನೆ.
ತಮ್ಮ ಕುಟುಂಬವನ್ನೇ ರಾಜಕಾರಣದ ಕುಟುಂಬ ಅಂತ ಹೇಳಲಿಕ್ಕೆ ಜನ ಬಯಸ್ತಾರೆ ಸರ್.
ಹೌದು,
Yes sir. Sir, ಈ ಒಂದು ರಾಜಕೀಯದ ಆದರ್ಶ ಗುರುಗಳು ಯಾರು ತಮಗೆ?
ನಮ್ಮ ತಂದೆಯವರೇ ಮೂಲತಃ ನಮ್ಮ ತಂದೆಯವರೇ ಗುರುಗಳು ಅಂತ ಹೇಳಿದ್ರೆ ತಪ್ಪಾಗಲಾರ್ದು.
ಅಂದರೆ ಅವರ ಮಾರ್ಗದರ್ಶನ ಆಗಿರ್ಬೋದು, ಅವರ ಒಂದು ಪಕ್ಷದಲ್ಲಿ ನಿಷ್ಠಾವಂತ ಕೆಲಸ ಕಾರ್ಯಗಳನ್ನು ನೋಡಿ ತಾವು ಅವರನ್ನೇ ಒಂದು ಗುರುಗಳಂತ ತಿಳ್ಕೊಬೋದು ಸರ್.
ಹೌದು, ಖಂಡಿತ. ಹೌದು, ಹೌದೌದು, ಹೌದು, ಖಂಡಿತ.
Yes sir. Sir, ಇನ್ನು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಲ್ಲಿ 2006ರಲ್ಲಿ ತಾವು ಈ ಒಂದು ಪಕ್ಷಕ್ಕೆ ಬಂದಾಗ ಯಾವ ರೀತಿ ಸಂಘಟನೆಯನ್ನ ಮಾಡ್ತಾ ಬಂದ್ರಿ ಸರ್ ಅಲ್ಲಿಂದ ಇಲ್ಲಿವರೆಗೂ?
ಅಂದರೆ ನಾನು ಏನು APMC ಅಧ್ಯಕ್ಷನಾಗಿದ್ದೆ. ನನ್ನ ಊರಿನ ಕೆಲಸಗಳು ಭಾಳಷ್ಟು ಕುಂಠಿತವಾಗಿತ್ತು. ಆ ಸಂದರ್ಭದಲ್ಲಿ ನಮಗೆ ಬಾಣಾವರ ಉಪಮಾರುಕಟ್ಟೆ ಅಂತ ಘೋಷಣೆ ಆಗಿತ್ತು. ಆದರೆ ಇಲ್ಲಿ ಒಂದು ಯಾವುದೇ ಆದಂಥ ಉಪ ಮಾರುಕಟ್ಟೆಯೂ ಸಹ ಇರಲಿಲ್ಲ. ಅದಕ್ಕೆ ಜಮೀನು ಸಹಿತ ನಾನು 5 ಎಕರೆ ಏನು ಸರ್ವೆ ನಂಬರ್ 1ರಲ್ಲಿ ಜಾಗವನ್ನು ತೆಗೆದುಕೊಂಡು ಆ ಜಾಗಕ್ಕೆ ಒಂದು ಉಪಮಾರುಕಟ್ಟೆಯನ್ನು ನಿರ್ಮಾಣ ಮಾಡುವಲ್ಲಿ ನಾವು ಹೆಚ್ಚು ಕಡಿಮೆ 2 ಕೋಟಿಯಿಂದ 3 ಕೋಟಿ ಅನುದಾನವನ್ನು ಹಾಕ್ಸ್ಕೊಂಡು ಒಂದು ಉಪಮಾರುಕಟ್ಟೆಯನ್ನು ಸಹಿತ ಇವತ್ತು ಮಾಡಿ ಅದನ್ನು ಒಂದು ಮಾಡಿದಂಥ ಸಾಧನೆ ನಮ್ಮದು ಮೇಲಿದೆ. ಜೊತೆಗೆ ನಾವು ಮೂಲತಃ ರೈತಾಪಿ ಕುಟುಂಬದಿಂದಲೇ ಬಂದಂಥವರು. ನಮ್ಮ ರೈತರ ಕಷ್ಟ ಸುಖಗಳಿರ್ಬೋದು, ಪ್ರತಿಯೊಂದಕ್ಕೂ ಸ್ಪಂದಿಸ್ಕೊಂಡು, ಮತ್ತು ದೇವರ ಕಾರ್ಯಗಳಿರ್ಬೋದು ಅದಕ್ಕೂ ಸಹ ಸ್ಪಂದಿಸ್ಕೊಂಡು ಇವತ್ತು ನಮ್ಮ ಬಾಣಾವರದಲ್ಲಿ ಸರ್ಕಾರಿ ಶಾಲೆ ಇದೆ, ಹೈಯರ್ ಪ್ರೈಮರಿ ಸ್ಕೂಲು. ಇವತ್ತು ಆ ಮಕ್ಕಳ ಮನೆ ಅಂತ ಹೇಳಿ ಇಡೀ ನಮ್ಮ ರಾಜ್ಯದಲ್ಲೇ ಹೆಸರಾಗಿದೆ. ಅದನ್ನು ಸಹಿತ ನಾನು ಒಬ್ಬ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷನಾಗಿ ನಾನು ಅಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಅಲ್ಲಿ ಇವತ್ತು ನಮ್ಮ ರಾಜ್ಯದಲ್ಲೇ ಸರ್ಕಾರಿ ಶಾಲೆಯಲ್ಲಿ ಅಷ್ಟು ಮಕ್ಕಳು ಇರಲಿಲ್ಲ, 1,000 ಮಕ್ಕಳು. ಕೋವಿಡ್ ಬರೋಕ್ಕಿಂತ ಮೊದಲು 18ರಲ್ಲಿ 1,000 ಮಕ್ಕಳು ನಮ್ಮ ಶಾಲೆಯಲ್ಲಿ ವ್ಯಾಸಂಗವನ್ನು ಮಾಡ್ತಾಯಿದ್ದು. ನಾವು ಅಲ್ಲಿ ಮಕ್ಕಳ ಮನೆ ಅಂತ LKG UKGನ ಪ್ರಾರಂಭ ಮಾಡಿದಂಥ ಶಾಲೆ ಅದು. ಇವತ್ತು ಕನಿಷ್ಠ ಅಂದರೆ ಇವತ್ತು ಸಹಿತ 600 ಮಕ್ಕಳು ಇವತ್ತು ಅಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾಯಿದ್ದಾವೆ. ನಿಜಕ್ಕೂ ಸಹಿತ ಆ ಶಾಲೆನ ನಾವು ಒಂದು KPSC ಶಾಲೆಯನ್ನು ಮಾದರಿಯಾಗಿ ನಾವು ಮಾಡಬೇಕು ಅಂತೇಳಿ ನಮ್ಮ ಒಂದು ಬಯಕೆ ಇದೆ. ಅದಕ್ಕೆ ನಮ್ಮ ಸರ್ಕಾರವೂ ಇದೆ. ಸನ್ಮಾನ್ಯ ನಮ್ಮ ಶಾಸಕರಾದಂಥ KM ಶಿವಲಿಂಗೇಗೌಡರು ಸಹಿತ ನಮ್ಮ ಶಾಲೆನ ದತ್ತು ತಗೊಂಡು ಆ ಶಾಲೆಗೆ ಬೇಕಾದಷ್ಟು ಕೊಠಡಿಗಳನ್ನ ಸಹ ಅವರು ನಿರ್ಮಾಣವನ್ನು ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಆ ಶಾಲೆನ KPSC ಶಾಲೆಯನ್ನು ಸಹಿತ ಮಾಡೋಣ ಅಂತ ನಮಗೆ ಭರವಸೆ ಕೊಟ್ಟಿದ್ದಾರೆ. ಅದು ಖಂಡಿತ ಅವ್ರು ಮಾಡೇ ಮಾಡ್ತಾರೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
Yes sir. Sir, ಪ್ರಸ್ತುತದಲ್ಲಿ ತಾವು ಈಗ ಅರಸೀಕೆರೆ ತಾಲೂಕಿನ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಒಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ರಿ.
ಬ್ಲಾಕ್ ಕಾಂಗ್ರೆಸ್
ಒಂದು ಸೇವೆಯಲ್ಲಿ ಈ ಒಂದು ಭಾಗದಲ್ಲಿ ಯಾವ ರೀತಿ ಒಂದು ಸಂಘಟನೆಯನ್ನು ಮಾಡ್ತಾ ಇದ್ದೀರಿ? ಪ್ರಸ್ತುತದಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳನ್ನು ಈ ಒಂದು ಪಕ್ಷದಲ್ಲಿ ಮಾಡ್ತಾ ಇದ್ದೀರಿ ಸರ್?
ಪಕ್ಷದಲ್ಲಿ ಅಂತಂತಂದರೆ ಹಿಂದೆ 2018ಕ್ಕಿಂತ ಮೊದಲು ಬಿ ಶಿವರಾಮ್ ಅವರು ನಿಂತ್ಕೊಂಡ್ರು. ಅವರು ಮಾಜಿ ಮಿನಿಸ್ಟ್ರಾಗಿ ಕೆಲಸ ಮಾಡಿದಂಥವ್ರು. ಆಗ ಅವರು 45,000 ಓಟನ್ನು ತೆಗೆದುಕೊಂಡ್ರು. ಅದಾದಮೇಲೆ GB Shashidhar ಅವರು, GB Shashidhar ಅವರು ಅವರ ತಂದೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲೇ ಗುರುಸ್ಕೊಂಡು MLA ಆದಂಥವ್ರು ಅವ್ರ ತಂದೆಯವರು. ಆದರೆ GB Shashidhar ಅವರು ಅಷ್ಟಾಗಿ ಏನು ಕಾಂಗ್ರೆಸ್ ಪಕ್ಷದಲ್ಲಿ ತೊಡಗಿರಲಿಲ್ಲ. ಆದರೆ ಇದ್ದಕ್ಕಿದ್ದಂಗೆ ಕಾಂಗ್ರೆಸ್ ಪಕ್ಷ ಅವರಿಗೆ ಬಿ ಫಾರಮ್ನ ಸಹಿತ ಕೊಡ್ತು. ಕೊಟ್ಟಂಥ ಸಂದರ್ಭದಲ್ಲಿ ನಮಗೆ ಇದ್ದಿದ್ದು ಭಾಳ ಕಡಿಮೆ ಅವಧಿ. ಕಡಿಮೆ ಅವಧಿಯಲ್ಲಿ ಬರೇ 1.5-2 ತಿಂಗಳ ಅವಧಿಯಲ್ಲಿ GB Shashidhar 52,000 ಓಟನ್ನು ತೆಗೆದುಕೊಳ್ಳಲಿಕ್ಕಾಯಿತು. ನಿಜಕ್ಕೂ ಸಹಿತ ನಮಗೆ ಅದು ಗ್ರೇಟ್ ಅನ್ನಿಸ್ತು. ಬಿ ಶಿವರಾಮ್ ಅವರು ಮಾಜಿ ಸಚಿವರು 45,000 ಓಟ್ ತೊಗೊಂಡ್ರು, ಅದೇ ಇವರು 52,000 ಓಟ್ ತೊಗೊಂಡ್ರು. ಆದರೆ ಆ ಥರ ನಾವು ಸಂಘಟನೆಯನ್ನು ನಾವು ಮಾಡಿಕೊಂಡು ಬೂತ್ ಮಟ್ಟದಲ್ಲಿ ಎಲ್ಲ ಕಾರ್ಯಕರ್ತರುಗಳನ್ನ ಒಗ್ಗೂಡಿಸ್ಕೊಂಡು ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯವಾಯಿತು. 2023ರಲ್ಲಿ ಸನ್ಮಾನ್ಯ ಏನು ನಮ್ಮ ಶಾಸಕರಿದ್ದಾರೆ KM ಶಿವಲಿಂಗೇಗೌಡರು, ಅವರು JDS ಪಕ್ಷವನ್ನು ತೊರೆದು ನಮ್ಮ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷವನ್ನು ಮೆಚ್ಚಿ, ಅದರಲ್ಲೂ ಸನ್ಮಾನ್ಯ ಸಿದ್ದರಾಮಯ್ಯನವರ ನಾಯಕತ್ವವನ್ನು ಮತ್ತು DK Shivakumar ಅವರ ನಾಯಕತ್ವವನ್ನು ಮೆಚ್ಚಿ ಕಾಂಗ್ರೆಸ್ ಪಕ್ಷಕ್ಕೆ ಪಾದಾರ್ಪಣೆಯನ್ನು ಮಾಡಿದ್ರು. ನಿಜಕ್ಕೂ ಸಹಿತ ನಮಗೂ ಸಂತೋಷ ಆಯಿತು. ಯಾಕೆಂದರೆ ಸನ್ಮಾನ್ಯ KM ಶಿವಲಿಂಗೇಗೌಡರು ನಿಜಕ್ಕೂ ಸಹಿತ ನಾನು ಹೇಳೋದಾದರೆ ನಮ್ಮ ರಾಜ್ಯದಲ್ಲಿ ಯಾವೊಬ್ಬ ಶಾಸಕನನ್ನು ನಾವು ಭಾಳಷ್ಟು ಜನ ಶಾಸಕರನ್ನ ನಾವು ನೋಡಿದ್ದೇವೆ.
Yes sir.
ಆದರೆ 24 ಅವರ್ಸು ರಾಜಕಾರಣವನ್ನು ಮಾಡುವಂಥ ಶಾಸಕರು ಯಾರಾದರೂ ಇದ್ದರೆ ನಮ್ಮ ರಾಜ್ಯದಲ್ಲಿ ಅದು KM ಶಿವಲಿಂಗೇಗೌಡರು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇವತ್ತು ಸದನದಲ್ಲೂ ಸಹಿತ ತಾವೆಲ್ಲ ನೋಡಿರ್ಬೋದು, ಸದನದಲ್ಲೂ ಸಹಿತ ಅವರು ಒಂದು ವೀರಾವೇಶದಲ್ಲಿ ಏನು ಒಂದು ರೈತರ ಪರವಾಗಿರ್ಬೋದು, ನಮ್ಮ ಕ್ಷೇತ್ರದ ಪರವಾಗಿರ್ಬೋದು, ರಾಜ್ಯದ ಪರವಾಗಿರ್ಬೋದು, ಪ್ರತಿಯೊಬ್ಬರಿಗೂ ಅಲ್ಲಿ ಧ್ವನಿಯನ್ನು ಎತ್ತಿ ಮಾತಾಡುವಂಥ ಒಂದು ವಾಕ್ಚಾತುರ್ಯ ಸನ್ಮಾನ್ಯ KM ಶಿವಲಿಂಗೇಗೌಡರಲ್ಲಿ ಇದೆ. ಇವತ್ತು ಸನ್ಮಾನ್ಯ KM ಶಿವಲಿಂಗೇಗೌಡರು ಏನು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದರೋ, ಆ ಬಂದಂಥ ಸಂದರ್ಭದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ನಾವು ಭಾಳನೇ ಕಡಿಮೆ ಇದ್ದು, ಅಂದರೆ ಇಲ್ಲಿ ಮೇಜರಾಗಿ ನಮ್ಮ ಹಾಸನ ಜಿಲ್ಲೆಯಲ್ಲಿ JDSೇ ಮೆಜಾರಿಟಿ ಆಫ್ ಶಾಸಕರು ಇದ್ದಂಥ ನಮ್ಮ ಕ್ಷೇತ್ರ.
ಕ್ಷೇತ್ರ.
ಆದರೆ ಶಾಸಕರು ಬಂದ ಮೇಲೆ ಜೊತೆಗೆ ಏನಾಯಿತು, ಪ್ರಬಲವಾದಂಥ ಕೋಮಾದಂಥ ಲಿಂಗಾಯತ ಕೋಮಿನಿಂದ ಅಲ್ಲಿ JDSಇಂದ NR ಸಂತೋಷ್ರವರಿಗೆ B ಫಾರಮ್ನ ಕೊಡಲಾಯಿತು. ಆಗ ನಾವು ಸನ್ಮಾನ್ಯ ಶಾಸಕರು KM ಶಿವಲಿಂಗೇಗೌಡರು ಮತ್ತು ಅನೇಕ ಜನ ನಮ್ಮ ಬಿಳಿ ಚೌಡಯ್ಯನವ್ರು ಇರ್ಬೋದು, ಆಮೇಲೆ ಮತ್ತೆ ನಮ್ಮ ಹನುಮಪ್ಪನವ್ರು ಇರ್ಬೋದು, ನಮ್ಮ GB Shashidhar ಇರ್ಬೋದು, ಅದೇ ರೀತಿ ಇನ್ನೂರು ಒಬ್ಬ ಬ್ಲ್ಯಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಆದಂಥ ಮೆಟ್ರೋ ಬಾಬುರವರು, ಅವರು ಗಣಸಿ ಬ್ಲ್ಯಾಕಿನ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾರೆ. ನಾವೆಲ್ಲರೂ ಸಹಿತ ಒಟ್ಟುಗೂಡಿಕೊಂಡು ಇಡೀ ಕ್ಷೇತ್ರವಾರು ಸಂಘಟನೆಯನ್ನು ಮಾಡಿಕೊಂಡು ಬೂತ್ವಾರು ಪ್ರತಿಯೊಂದು ಕ್ಷೇತ್ರದಲ್ಲೂ ಸಹಿತ ನಾವು ಹೋಗೋಗಿ ಪ್ರಚಾರವನ್ನು ಮಾಡಿಕೊಂಡು, ಅದರ ಜೊತೆಗೆ ನಮಗೇನಾಯಿತು, ಕಾಂಗ್ರೆಸ್ ಪಕ್ಷ ಏನು 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡ್ತೋ ಅದು ಒಂದು ನಮಗೆ ವರದಾನ ಆಯಿತು.
Yes sir.
ಆ ಪಂಚ ಗ್ಯಾರಂಟಿಗಳು ಏನು ಅದಕ್ಕೆ ನಾವೇ ಮಾಡೋದು.
ಅಂದ್ರೆ ಸರ್, ತಾವು ಈ ಒಂದು ಚುನಾವಣೆಯಲ್ಲಿದ್ದಾಗ ತಾವೇ ಒಂದು ಅಧ್ಯಕ್ಷರಿದ್ರಿ ಅನ್ನುವಂಥ ಮಾತು.
ಹೌದು, ಖಂಡಿತ ನಾನೇ ಅಧ್ಯಕ್ಷನಿದ್ದೆ.
Yes sir.
ಆ 5 ಗ್ಯಾರಂಟಿಗಳನ್ನು ಏನು ಕೊಟ್ಟರು ಆ ಗ್ಯಾರಂಟಿ ಕಾರ್ಡನ್ನು ಸಹಿತ ನಮಗೆ ಮನೆ ಮನೆಗೂ ಹಂಚುವಂಥ ಕೆಲಸವನ್ನು ನಮ್ಮ ಬೂತ್ ಮಟ್ಟದಲ್ಲಿ ನಮ್ಮ ಕಾರ್ಯಕರ್ತರುಗಳು, ಮುಖಂಡರುಗಳು ಪ್ರತಿಯೊಬ್ಬರು ಕೆಲಸವನ್ನು ಮಾಡಿದ್ವು.
ಪ್ರತಿ ಮನೆ ಮನೆಗೂ ಹಂಚಿ.
ನಾವು ಪ್ರಾಮಾಣಿಕವಾಗಿ ನಾವು ಕೆಲಸವನ್ನು ನಾವೇನು ಮಾಡಿದೋ ಆ ಕೆಲಸವನ್ನು ಗುರುತಿಸಿ ಇವತ್ತು ನಮಗೆ ಸನ್ಮಾನ್ಯ KM ಶಿವಲಿಂಗೇಗೌಡರು 25,000ಗಳ ಅಧಿಕ ಮತದಲ್ಲಿ ಗೆಲ್ಲಕ್ಕೆ ಒಂದು ಅವಕಾಶ ಆಯಿತು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಮುಖ್ಯವಾಗಿ ತಮ್ಮ ಭಾಗದ ಶಾಸಕರಾದಂತಹ KM ಶಿವಲಿಂಗೇಗೌಡರು ತಮ್ಮ ಒಂದು ಕ್ಷೇತ್ರಕ್ಕೆ ಯಾವ ರೀತಿ ಕೊಡುಗೆಯನ್ನು ಕೊಟ್ಟಿದ್ದಾರೆ, ಯಾವ ರೀತಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಒಂದು ಭಾಗದಲ್ಲಿ ಮಾಡಿದ್ದಾರೆ ಸರ್?
ಸರ್, ಶಾಸಕರ ಬಗ್ಗೆ ನಾವು ಎಷ್ಟು ಹೇಳಿದ್ರೂ ಕಡಿಮೆನೇ, ಅಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ. ನಿಜಕ್ಕೂ ಸಹಿತ ಅಭಿವೃದ್ಧಿಯ ಹರಿಕಾರರು ಅಂತರೂ ತಪ್ಪಾಗಲಾರದು. ಆಮೇಲೆ ಇದು ನಮ್ಮ ಬರದ ನಾಡು, ನಮ್ಮ ಏನು ಅರಸೀಕೆರೆ ತಾಲೂಕಿದೆ ಬರದ ನಾಡು. ಈ ಬರದ ನಾಡಿಗೆ ಇವತ್ತು ಏನಾದರೂ ನೀರಾವರಿ ಯೋಜನೆಗಳನ್ನ ತಂದಿದ್ದಾರೆ ಅಂತಂತಂದರೆ ಅದು ಸನ್ಮಾನ್ಯ KM ಶಿವಲಿಂಗೇಗೌಡರು. KM ಶಿವಲಿಂಗೇಗೌಡರು ಏನು 2013ರಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ರನ್ನ ಮನವೊಲಿಸಿ, ಅವರು ವಿರೋಧ ಪಕ್ಷದಲ್ಲಿದ್ದರು, ಯಾರು KM ಶಿವಲಿಂಗೇಗೌಡರು JDS ಅಲ್ಲಿದ್ದರು. ಆ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಹೋಗಿ ಏನು ಎತ್ತಿನ ಹೊಳೆ ನೀರಾವರಿ ಇದೆ ಅದನ್ನು ತರುವಲ್ಲಿ ಯಶಸ್ವಿ ಆದರು. ಅವ್ರನ್ನ ಉಪಯೋಗಿಸ್ಕೊಂಡು ಇವತ್ತು ಎತ್ತಿನ ಹೊಳೆ ಇರ್ಬೋದು, ಮತ್ತು ಹೇಮಾವತಿ ಕುಡಿಯುವ ನೀರಿನಿರ್ಬೋದು. ಯಾಕೆಂದರೆ ನಾವೆಲ್ಲ ಇಲ್ಲಿ ಫ್ಲೋರೈಡಿಂದ ಭಾಳಷ್ಟು ಅನುಭವಿಸ್ತಾ ಇದ್ದು ಕಾಯಿಲೆಗಳನ್ನು. ಯಾರೊಬ್ಬರು ಕೈಕಾಲುಗಳು ನಡೀಲಿಕ್ಕಾಗೋದಿಲ್ಲ, ಆ ಥರ ಒಂದು ವ್ಯವಸ್ಥೆ ಇತ್ತು. ನೀರಾವರಿದಂತೂ ತುಂಬಾ ಕಷ್ಟ ಆಯಿತು, ಕುಡಿಯೋ ನೀರಿಗಂತೂ ಭಾಳ ಹಾಹಾಕಾರ ಇತ್ತು. ಅಂಥ ಸಂದರ್ಭದಲ್ಲಿ ಬರದ ನಾಡಿನ ಭಗೀರಥ ಅಂತ ಕರೀತಾರೆ. ಇವತ್ತು ಎಲ್ಲಿ ನೋಡಿದ್ರೂ ಸನ್ಮಾನ್ಯ KM ಶಿವಲಿಂಗೇಗೌಡರ ಹೆಸರನ್ನು ಹೇಳ್ತಾರೆ. ಇವತ್ತು ಹೇಮಾವತಿ ನೀರನ್ನ ಮನೆ ಮನೆಗೂ ತಲುಪಿಸುವಂಥ ಕೆಲಸವನ್ನು KM ಶಿವಲಿಂಗೇಗೌಡರು ಮಾಡಿದ್ದಾರೆ. ಜೊತೆಗೆ ಕಾಂಕ್ರೀಟ್ ರಸ್ತೆಗಳು ಪ್ರತಿಯೊಂದು ಗ್ರಾಮಕ್ಕೆ ಹೋದರೂ ಸಹಿತ ಹಳ್ಳಿಗಳಲ್ಲೂ ಸಹಿತ ಇವತ್ತು ಕಾಂಕ್ರೀಟ್ ರಸ್ತೆಗಳಿದ್ದಾವೆ, ರಸ್ತೆಗಳಿರ್ಬೋದು. ಮತ್ತು ಯಾವ ನೀವು ಭಾಗಕ್ಕೆ ಹೋಗಿ 4 ಭಾಗಕ್ಕೂ ಹೋದರೂ ಸಹಿತ ಮೊರಾರ್ಜಿ ಶಾಲೆಗಳಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆಗಳಿರ್ಬೋದು, ಎಲ್ಲ ಭಾಗದಲ್ಲೂ ಸಹಿತ ಶಾಲೆಗಳನ್ನ ಮಾಡಿದ್ದಾರೆ. ಜೊತೆಗೆ ಆಮೇಲೆ ಪ್ರತಿಯೊಂದು ಸಮಾಜಕ್ಕೂ ಸಹಿತ ಕಲ್ಯಾಣ ಮಂಟಪಗಳನ್ನ ಕಟ್ಟಿಸ್ಕೊಟ್ಟಿದ್ದಾರೆ ಶಾಸಕರು. ಇವತ್ತು ನೀವು ಅರಸೀಕೆರೆಗೆ ನೀವು ಹೋದರೆ ತಾಲೂಕು ಹೆಡ್ ಕ್ವಾರ್ಟರ್ಗೆ ಪ್ರತಿಯೊಂದು ಸಮಾಜಕ್ಕೂ ಸಹಿತ ಸಮುದಾಯ ಭವನಗಳಿದೆ, ದೇವಸ್ಥಾನಗಳು ಕಟ್ಟಿದ್ದಾರೆ.
ಒಂದೊಂದು ಸಮುದಾಯ ಭವನಗಳಿದ್ದಾವೆ.
ಅವರು ಮಾಡಿದಂಥ ಕಾರ್ಯಗಳನ್ನ ಯಾರೂ ಸಹಿತ ಮಾಡಲಿಕ್ಕಾಗೋದಿಲ್ಲ. ಜೊತೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಹಿತ ಇದೇ ಜೂನ್ 2ನೇ ತಾರೀಕು ಈಗ ಆಗಮಿಸ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಇರ್ಬೋದು, DK Shivakumar ಸಾಹೇಬ್ರು ಇರ್ಬೋದು, ಮತ್ತು ಎಂಟೈರ್ ಏನು ನಮ್ಮ ಕ್ಯಾಬಿನೆಟ್ ಬಾಡಿ ಇದೆ, ಭಾಳಷ್ಟು ಜನ ಸಚಿವರುಗಳು ಸಹಿತ ಬರ್ತಾ ಇದ್ದಾರೆ. ಯಾಕೆ ಅಂತಂದರೆ ಇವತ್ತು ನಮ್ಮ ಇಂಜಿನಿಯರಿಂಗ್ ಕಾಲೇಜು ಶಂಕುಸ್ಥಾಪನೆ ಇದೆ, ಓಪನಿಂಗ್ ಇದೆ, ಅದು ಅದಕ್ಕೋಸ್ಕರ ಬರ್ತಾ ಇದ್ದಾರೆ. ಮತ್ತು ಡಿಪ್ಲೊಮೊ ಕಾಲೇಜು ಓಪನಿಂಗ್ ಇದೆ, ಮತ್ತು ಕೋರ್ಟ್ ಹಾಲ್ ಕಟ್ಟಿದ್ದಾರೆ, ಅದು ಒಳ್ಳೆ ತುಂಬ ಚೆನ್ನಾಗಿದೆ, ಅದಕ್ಕೂ ಬರ್ತಾ ಇದ್ದಾರೆ. ಅದಲ್ದಲೇ ಮತ್ತು ಸೋಲಾರ್ ಪ್ಲ್ಯಾಂಟ್ ಮಾಡ್ತಾ ಇದ್ದಾರೆ, ಅದಕ್ಕೂ ಸಹಿತ ಶಂಕುಸ್ಥಾಪನೆ ಮಾಡ್ತಾಯಿದ್ದಾರೆ. ಇವೆಲ್ಲ ಉದ್ಘಾಟನೆಗಳಿದೆ. ಯಾವುದು ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಡಿಪ್ಲೊಮೊ ಕಾಲೇಜ್ ಇರ್ಬೋದು, ಕೋರ್ಟ್ ಹಾಲ್ ಇರ್ಬೋದು, ಇವೆಲ್ಲ ಉದ್ಘಾಟನೆಗಳಿದೆ. ಜೊತೆಗೆ ಈ ಸೋಲಾರ್ ಪ್ಲ್ಯಾಂಟು ಅದಕ್ಕೆ ಶಂಕುಸ್ಥಾಪನೆಗೆ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನ ಶಾಸಕರು ಹಮ್ಮಿಕೊಂಡು ಕೆಲಸವನ್ನು ಮಾಡ್ಕೊಂಬರ್ತಾಯಿದ್ದಾರೆ. ಅವರು ನಿಜಕ್ಕೂ ಸಹಿತ ಅದ್ರ ಜೊತೆಗೆ ಪ್ರತಿನಿತ್ಯ ಮನೆಯಲ್ಲಿ ಅವರು ಜನಸಂಪರ್ಕ ಸಭೆ ಮಾಡ್ತಾರೆ. ಅದಲ್ದಲೇ ತಿಂಗಳಿಗೆ ಒಂದು ಬಾರಿ ಜನಸಂಪರ್ಕ ಸಭೆಯನ್ನು ನಮ್ಮ ತಾಲೂಕು ಹೆಡ್ ಕ್ವಾರ್ಟ್ರಲ್ಲಿ ಇಟ್ಟುಕೊಂಡು ಕೆಲಸವನ್ನು ಮಾಡ್ತಾರೆ. ನಿಜಕ್ಕೂ ಸಹಿತ ಒಳ್ಳೆಯ ಕೆಲಸಗಾರರು. ಅವ್ರನ್ನ ನಮ್ಮ ಕಾಂಗ್ರೆಸ್ ಬಂದಿದ್ದಕ್ಕೆ ಭಾಳ ಅವರಿಗೆ ತುಂಬ ಸಂತೋಷ ಆಗುತ್ತೆ. ನಾನಷ್ಟು ಬೇಕಾದ ಸತಿ ಅವರಿಗೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳನ್ನ ಸಹ ನಾನು ಅವರಿಗೆ ಹೇಳಿದ್ದೇನೆ.
Yes sir. Sir, ಇನ್ನು 5 ಗ್ಯಾರಂಟಿ ಯೋಜನೆಗಳಂತಂದಂಥ ಕರ್ನಾಟಕ ರಾಜ್ಯ ಸರ್ಕಾರ ಈ ತಮ್ಮ ಒಂದು ಭಾಗದಲ್ಲಿ ಯಾವ ರೀತಿ ಅನುಕೂಲಕರವಾಗಿದೆ, ಜನರ ಅಭಿಪ್ರಾಯ ಹೇಗಿದೆ ಸರ್?
ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಏನು ಈಗ ಕೆಲವೊಂದು ಅಷ್ಟು ದುಡ್ಡನ್ನು ಬಂದಿಲ್ಲ ಅನ್ನೋದು ಬಿಟ್ಬಿಟ್ರೆ ಇನ್ನು ಬಾಕಿ ಯೋಜನೆಗಳೆಲ್ಲ ತುಂಬ ಚೆನ್ನಾಗಿ ನಡೀತಲೇ ಇದೆ. ನಮಗೇನು ಗೃಹಲಕ್ಷ್ಮಿ ಹಣ ಒಂದು ಇನ್ನೂ ಕೆಲವರಿಗೆ ತಲುಪಿಲ್ಲ ಅನ್ನೋದು ಬಿಟ್ಟರೆ, ಬಟ್ ಖಂಡಿತ ತಲುಪೇ ತಲುಪುತ್ತದು. ಯಾಕೆಂದರೆ ಬಿಡುಗಡೆ ಆಗೋದಕ್ಕೆ ಲೇಟಾಗಿರ್ಬೋದು, ಆದರೆ ಯಾವುದೇ ಯೋಜನೆಗಳು ಕುಂಠಿತ ಆಗಿಲ್ಲ. ಪ್ರತಿಯೊಬ್ಬರು ಸಹಿತ ಇವತ್ತು ಭಾಳಷ್ಟು ಜನ ಅದರಿಂದ ಏನೆಲ್ಲ ಮಾಡಿದ್ದಾರೆ ನೀವೆಲ್ಲ TV ಮಾಧ್ಯಮದಲ್ಲೂ ಸಹಿತ ನೀವು ನೋಡ್ತಾ ಇರ್ಬೋದು. ಕೆಲವರು ನಾವು ಮನೆ ಕಟ್ಕೊಂಡು ಅಂತ ಹೇಳ್ತಾರೆ, ನಾವೊಂದು ಕುರಿ ಶೆಡ್ ಮಾಡಿಕೊಂಡು ಅಂತ ಹೇಳ್ತಾರೆ, ಇನ್ನು ಕೆಲವರು ಒಂದು ನಾವು ಚಿಕ್ಕದಾಗಿ ಮನೆಗೆ ತೊಡಸ್ಕೊಂಡು ಅಂತ ಹೇಳ್ತಾರೆ. ಹೀಗೆ ಭಾಳಷ್ಟು ವ್ಯಾಪಾರಗಳನ್ನು ಮಾಡ್ತಾ ಇದ್ದಾರೆ.
ಸ್ವಂತ ವ್ಯಾಪಾರಗಳನ್ನು ಮಾಡಿದ್ದು ಉದಾಹರಣೆಗಳಿದೆ.
ಹೌದು, ಹಾಗಾಗಿ ತುಂಬ ಅನುಕೂಲ ಆಗಿದೆ. ಇವತ್ತು ಕರ್ನಾಟಕ ಸರ್ಕಾರ ಇವತ್ತು ನೇರವಾಗಿ 56,000 ಕೋಟಿ ಹಣವನ್ನು ಕೊಡುವಂಥ ಕೆಲಸವನ್ನು, ಅದರಲ್ಲೂ ಏನು ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ರೈತಾಪಿ ವರ್ಗದವರಿಗೆ ಕೊಡುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದೆ ಸರ್ಕಾರ.
Yes sir. Sir, ಇನ್ನು ಗೃಹ ಜ್ಯೋತಿ ಒಂದು ಭಾಗ್ಯ ಯಾವ ರೀತಿಯ ಒಂದು ಅನುಕೂಲಕರವಾಗಿದೆ ಈ ಭಾಗದಲ್ಲಿ?
ಭಾಳಷ್ಟು ಅನುಕೂಲ ಆಗಿದೆ. ಯಾಕೆಂದರೆ 200 ಯೂನಿಟ್ಟು ಏನಿದೆ, 200 ಯೂನಿಟ್ ಒಳಗೆ ಇರುವಂಥ ಪ್ರತಿಯೊಬ್ಬರಿಗೂ ಇವತ್ತು ಅನುಕೂಲ ಆಗಿದೆ. ಅದನ್ನು ದುಡ್ಡನ್ನು ಯಾರು ಕಟ್ಟಬೇಕಾಗಿತ್ತು? ಮನೆ ಗೃಹಿಣಿ ಇರ್ಬೋದು, ಇಲ್ಲ ಗಂಡನಾದಂತ ಕಟ್ಟಬೇಕಿತ್ತು. ಇವತ್ತು ಅದೆಲ್ಲ ಯಾವುದನ್ನು ಕಟ್ಟಂಗಿಲ್ಲ. ಜೊತೆಗೆ ಅಕ್ಕಿ ಇರ್ಬೋದು, ಎಲ್ಲದೂ ಸಹಿತ ಇವತ್ತು ಫ್ರೀ ಆಗಿದೆ. ಇವತ್ತು ಗೃಹಿಣಿನೇ ಮನೆಯನ್ನು ನಡೆಸ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಅದ್ರ ಜೊತೆಗೆ ನಮ್ಮ ಏನು ಬಸ್ ಫ್ರೀ ಇರ್ಬೋದು, ಇವೆಲ್ಲವನ್ನೂ ಸಹಿತ ನಿಜಕ್ಕೂ ಸಹಿತ ಸನ್ಮಾನ್ಯ ಸಿದ್ದರಾಮಯ್ಯ ಇವತ್ತು ನಮ್ಮ ಏನು ಕಾಂಗ್ರೆಸ್ ಪಕ್ಷ ಮಾಡಿದಂಥ, ಸರ್ಕಾರ ಮಾಡಿದಂಥ ಕಾಪಿನ ಇವತ್ತು BJP ಮಾಡಿದ್ದಾರೆ. ಮಹಾರಾಷ್ಟ್ರ ಇರ್ಬೋದು, ಭಾಳಷ್ಟು ಕಡೆ ಕಾಪಿನ ಮಾಡ್ಕೊಂಡು ಅವರು ಮಾಡ್ತಾಯಿದ್ದಾರೆ. ಬಟ್ ಇಲ್ಲಿ ಅವರು ಅಪಪ್ರಚಾರ ಮಾಡ್ತಾರೆ, ಹಾಗಾಗಿದೆ.
Yes sir. Sir, ಇನ್ನು ಅನ್ನ ಭಾಗ್ಯ ಯಾವ ರೀತಿ ಇಂಪ್ಲಿಮೆಂಟ್ ಆಗಿದೆ ಈ ಭಾಗದಲ್ಲಿ?
ತುಂಬ ಚೆನ್ನಾಗಾಗಿದೆ ಸರ್. ಅದಕ್ಕೆ ಫಸ್ಟು ಮೊದಲು ಅಕ್ಕಿನ ಕೇಂದ್ರ ಸರ್ಕಾರನೇ ಕೊಡಲಿಲ್ಲ. ಆದರೆ ಸರ್ಕಾರ ರಾಜ್ಯ ಸರ್ಕಾರದ ಮೇಲೆ ದೂರ್ಕೊಂಡು ಕೂತಿದ್ರು. ಕೊನೆಗೆ ಇವತ್ತು ಕೇಂದ್ರ ಸರ್ಕಾರ ಅಕ್ಕಿನ ಕೊಡ್ತಾ ಇದೆ. ಇವತ್ತು ನೇರವಾಗಿ 10 kg ಅಕ್ಕಿ ತಲುಪುವಂಥ ಕೆಲಸವನ್ನು ಮಾಡಿದೆ. ಕೇಳಿದ್ರೆ ನಾವು ಕೇಂದ್ರದವ್ರು ಕೊಟ್ಟು ಅಂತ ಹೇಳ್ತಾರೆ. ಅದು ಆ್ಯಕ್ಚುಲಿ ಮನಮೋಹನ್ ಸಿಂಗ್, ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಮಾಡಿದಂಥ ಫುಡ್ ಸೆಕ್ಯೂರಿಟಿ ಆ್ಯಕ್ಟನ್ನು ತಂದಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ 5 kg ಅಕ್ಕಿನ ಫ್ರೀಯಾಗಿ ಕೊಡುವಂಥ ಕೆಲಸವನ್ನು ಮಾಡಿದ್ದು ಸಹಿತ ಕಾಂಗ್ರೆಸ್ ಪಕ್ಷನೇ ಅಂತ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ.
Yes sir. Sir, ಇನ್ನು ಯುವ ನಿಧಿ ಈ ಒಂದು ವಿದ್ಯಾವಂತರಿಗೆ, ಅವರು ಡಿಗ್ರಿ ಮುಗಿದಿರುತ್ತೆ ಅಂತ ಒಂದು ವಿದ್ಯಾರ್ಥಿಗಳಿಗೆ ಯಾವ ರೀತಿ ಅನುಕೂಲಕರವಾಗಿದೆ ಸರ್ ಇಲ್ಲಿ?
ಹೌದು, ಖಂಡಿತ ಅದು ಸಹಿತ 3,000 ರೂಪಾಯಿ ಏನು ಕೊಡುವಂಥ ಕೆಲಸವನ್ನು ಇವತ್ತು ಸರ್ಕಾರ ಮಾಡ್ತಾ ಇದೆ. ನಿಜಕ್ಕೂ ಸಹಿತ ಬಡ ವಿದ್ಯಾರ್ಥಿಗಳಿಗೆ ತುಂಬಾ ಅನುಕೂಲ ಆಗ್ತಾ ಇದೆ.
ಬಡ ವಿದ್ಯಾರ್ಥಿಗಳಿರ್ತಾರೆ.
ಜೊತೆಗೆ ಅದಲ್ಲದೆ ಅವರಿಗೆ ತುಂಬಾ ಓದಲಿಕ್ಕೆ ಸಹಾಯ ಆಗ್ತಾ ಇದೆ ಅಂತ ಹೇಳಿದ್ರು. ಮತ್ತು ಮನೆಯಿಂದ ಏನು ಕಷ್ಟಕ್ಕೆ ಒಳಗಾಗಿದ್ದರು, ತಂದೆ ತಾಯಿಗಳ ಮೇಲೆ ಅವ್ರು ಡಿಪೆಂಡ್ ಆಗಬೇಕಿತ್ತು, ಅದರಿಂದಲೂ ಸಹಿತ ಅವ್ರು ಮುಕ್ತರಾಗಿದ್ದಾರೆ ಇವತ್ತು.
Yes sir. Sir, ಈಗ ನಮ್ಮ ಮುಂದೆ ಒಂದು ಜಿಲ್ಲಾ ಪಂಚಾಯತ್ ಚುನಾವಣೆ ಇದೆ.
ಹೌದು,
ಈ ಚುನಾವಣೆ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ಮತ್ತೆ ಈ ಒಂದು 5 ಗ್ಯಾರಂಟಿ ಯೋಜನೆಗಳು ಈ ಒಂದು ಚುನಾವಣೆಗೆ ಅನುಕೂಲಕರ ಆಗತ್ತಾ ಹೇಗೆ?
ಖಂಡಿತ ಅನುಕೂಲನೂ ಆಗುತ್ತೆ. ಜೊತೆಗೆ ಸನ್ಮಾನ್ಯ ನಮ್ಮ ಶಾಸಕರಿದ್ದಾರೆ. ಶಾಸಕರು ಯಾವತ್ತೂ ಸಂಘಟನೆಯಲ್ಲಿ ಹಿಂದೆ ಬಿದ್ದಿಲ್ಲ. ಅದ್ರ ಜೊತೆಗೆ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಇದೆ, ನಮ್ಮದೇ ಆದಂಥ ಸರ್ಕಾರ ಇದೆ. ಇವತ್ತು ಇಡೀ ರಾಜ್ಯದಲ್ಲಿ ನಾವು ಜಿಲ್ಲಾ ಪಂಚಾಯತಿಯನ್ನು ನಮ್ಮ ಕೈಗೆ ತೆಗೆದುಕೊಳ್ಳಲು ಖಂಡಿತ ನಾವು ಹೋರಾಟ ಮಾಡ್ತೇವೆ, ಕೈಗೆ ತೆಗೆದುಕೊಳ್ತೀವಿ ಅಂತ ನಾನು ಕಡಾಖಂಡಿತವಾಗಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಅದರ ಜೊತೆಗೆ ನಮ್ಮ ಏನು ಜಿಲ್ಲೆಯಲ್ಲೂ ಸಹಿತ ನಾವು ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ಜಯಬೇರಿ ಬರೆಸುತ್ತೆ. ಜೊತೆಗೆ ನಮ್ಮ KM ಶಿವಲಿಂಗೇಗೌಡರ ನೇತೃತ್ವದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷನ ನಾವು ಜಿಲ್ಲಾ ಪಂಚಾಯತಿಯಲ್ಲಿ ತಂದೆ ತರ್ತೀವಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
Yes sir. Sir, ಈಗ ಜನ ಒತ್ತಾಯ ಮಾಡಿದರೆ, ಪಕ್ಷ ತಮ್ಮನ್ನೇ ತೀರ್ಮಾನ ಮಾಡಿದರೆ, ತಾವು ಜಿಲ್ಲಾ ಪಂಚಾಯತ್ ಚುನಾವಣೆ ನಿಲ್ಲಕ್ಕೆ ಆಸಕ್ತಿ ಇದೆಯಾ ತಮಗೆ ಹೇಗೆ?
ಖಂಡಿತ ಸರ್, ನಿಲ್ಲೋದಕ್ಕೆ ಆಸೆ ಇದೆ. ಅದನ್ನು ಸನ್ಮಾನ್ಯ ಶಾಸಕರು ಮತ್ತು ನಮ್ಮ ಮುಖಂಡರುಗಳು ತೀರ್ಮಾನ ತಗೊಂಡ್ರೆ ಖಂಡಿತ ನಾನು ಕಾಂಗ್ರೆಸ್ ಪಕ್ಷದಿಂದ ನಾನು ಒನ್ ಆಫ್ the aspirant ಆಗಲಿಕ್ಕೆ ನಾನು ರೆಡಿ ಇದ್ದೀನಿ.
Yes sir. ಇನ್ನು ಜಿಲ್ಲಾ ಪಂಚಾಯತ್ ಚುನಾವಣೆ ವ್ಯಾಪ್ತಿಯಲ್ಲಿ ಏನು ಕ್ಷೇತ್ರದಲ್ಲಿ ಏನೇನು ಮುಖ್ಯವಾದ ಅಭಿವೃದ್ಧಿ ಕೆಲಸ ಕಾರ್ಯಗಳು ತಾವು ತಮ್ಮನ್ನೇ ಆರ್ತಂದ್ರೆ ಏನು ಮಾಡ್ಬೇಕಂತ ಅನ್ಕೊಂಡಿದ್ದೀರಿ ಸರ್?
ಸರ್, ನಾನು APMCಲಿ ಅಧ್ಯಕ್ಷನಾದಂಥ ಸಂದರ್ಭದಲ್ಲಿ APMCಲಿ ಏನೂ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾ ಇದ್ರು ಜನ.
Yes sir.
ಖಂಡಿತ ನಾನು ನೋಡ್ದಂಗೆ ಯಾರು ಏನೂ ಮಾಡಿರಲಿಲ್ಲ. ಬಟ್ ಜಿಲ್ಲಾ ಪಂಚಾಯತಿಲಿ ಅನುದಾನ ಕಡಿಮೆ ಇದೆ. ಸನ್ಮಾನ್ಯ ಶಾಸಕರಿರೋದ್ರಿಂದ ಇವತ್ತು ಪ್ರತಿಯೊಂದು ಗ್ರಾಮ ಪಂಚಾಯಿತಿಗಳಿಗೂ ಸಹಿತ ಸನ್ಮಾನ್ಯ ಶಾಸಕರು 3 ಕೋಟಿ ಇರ್ಬೋದು, 4 ಕೋಟಿ, 5 ಕೋಟಿ, 6 ಕೋಟಿ. ಇವತ್ತು ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಹೇಳಿ BJP ದೂರ್ತಾ ಇದ್ದಾರೆ. ಆದರೆ ಸನ್ಮಾನ್ಯ ಶಾಸಕರು ಪ್ರತಿಯೊಂದು ಗ್ರಾಮಕ್ಕೂ ಸಹಿತ ಇವತ್ತು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ನಮಗೂ 5-6 ಕೋಟಿ ಅನುದಾನವನ್ನು ಹಾಕಿಸಿ ಇವತ್ತು ಎಲ್ಲ ಬಾಕ್ಸ್ ಡ್ರೈನೇಜ್ಗಳನ್ನ ಮಾಡಿಸ್ತಾ ಇದ್ದಾರೆ ಸನ್ಮಾನ್ಯ ಶಾಸಕರು, ಗೊತ್ತಾಯ್ತಾ? ಹಾಗಾಗಿ ಪ್ರತಿಯೊಂದು ಗ್ರಾಮಕ್ಕೆ ಶಾಸಕರು ಅನುಕೂಲ ಮಾಡ್ತಾ ಇದ್ದಾರೆ. ಅವರು ದುಡ್ಡಿಗೇನು ಕೊರತೆ ಇಲ್ಲ, ನಮ್ಮ ಸರ್ಕಾರದಲ್ಲಿ ಯಾವುದೇ ದುಡ್ಡಿಗೇನು ಕೊರತೆ ಇಲ್ಲ. ಅದು ಏನಪ್ಪ ಅಂತಂದರೆ ಇವರು ನಮ್ಮನ್ನು ಟಾರ್ಗೆಟ್ ಮಾಡ್ಕೊಂಡು BJP ದೂರ್ತಾ ಇದ್ದಾರೆ ಬಿಟ್ಬಿಟ್ರೆ ನಮ್ಮ ಸರ್ಕಾರ, ಅದರಲ್ಲೂ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು ಅವರ ನೇತೃತ್ವದಲ್ಲಿ ಸರ್ಕಾರ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ ಅಂತ ಹೇಳೋದಕ್ಕೆ ಹೇಳ್ತೀನಿ ನಾನು.
Yes sir, ತುಂಬ ಸಂತೋಷ ಸರ್. ಸರ್, ಇನ್ನು ಜೊತೆಗೆ ತಮ್ಮ ಒಂದು ರಾಜಕೀಯದ ಜೊತೆಗೆ ಈ ಸಾಮಾಜಿಕವಾಗಿ ಆಗಿರ್ಬೋದು, ಆಧ್ಯಾತ್ಮಿಕವಾಗಿ ಆಗಿರ್ಬೋದು, ಈ ಒಂದು ಕ್ರೀಡಾತ್ಮಕವಾಗಿ ಕ್ರೀಡೆಗೆ ಹೆಚ್ಚು ಕೊಡುವಂಥ ಒತ್ತು ಕೊಡುವಂಥ ಕೆಲಸ ಕಾರ್ಯಗಳನ್ನಾಗಿರ್ಬೋದು, ಯಾವ ರೀತಿ ಕೆಲಸ ಕಾರ್ಯಗಳನ್ನು ಈ 30 ವರ್ಷ ಕಾಲಾವಧಿಯಲ್ಲಿ ಮಾಡಲಿಕ್ಕೆ ಸಾಧ್ಯ ಆಯಿತು ತಮಗೆ?
ಸರ್, ನಾನು ಒಬ್ಬ ಕ್ರೀಡಾಪಟು.
ಯಾಕೆಂದರೆ ಇವತ್ತು ನಾನು ಇಷ್ಟು ಗಟ್ಟಿಮುಟ್ಟಾಗಿ ಇರಲಿಕ್ಕೆ ಕಾರಣವೇ ನನ್ನ ಕ್ರೀಡೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು.
Yes sir.
ನಾನು ವಿದ್ಯಾರ್ಥಿ ದೆಸೆಯಲ್ಲೇ ನಾನು ಒಬ್ಬ ಕ್ರೀಡಾಪಟುವಾಗಿ ನಾನು ತಾಲೂಕು ಲೆವೆಲ್ ಇರ್ಬೋದು, ಡಿಸ್ಟಿಕ್ ಲೆವೆಲ್ ಇರ್ಬೋದು, ಡಿವಿಷನ್ ಲೆವೆಲ್ವರೆಗೂ ನಾನು ಶಾರ್ಟ್ ಪುಟ್ ಇರ್ಬೋದು, ಕಬಡ್ಡಿ ಇರ್ಬೋದು, ವಾಲಿಬಾಲ್ ಇರ್ಬೋದು, ನಾನು ಓಲ್ ಕಾಲೇಜ್ ಚಾಂಪಿಯನ್ ಆಗಿ ಕೆಲಸ ಮಾಡಿದ್ದೀನಿ.
Yes sir.
ಮತ್ತು ನಾನು ಮೈಸೂರಲ್ಲಿ ಓದುವಂಥ ಸಂದರ್ಭದಲ್ಲಿ, PU ಓದುವಂಥ ಸಂದರ್ಭದಲ್ಲಿ ನಾನು ಶಾರದಾ ವಿಲಾಸ್ ಕಾಲೇಜಿನ ವಿದ್ಯಾರ್ಥಿಯಾಗಿ ಅಲ್ಲೂ ಸಹಿತ ನಾನು ಕಾಲೇಜಲ್ಲಿ ಚಾಂಪಿಯನ್ ಆಗಿ ಮತ್ತು ಕ್ರೀಡೆಗಳಲ್ಲಿ ಆಸಕ್ತಿಯಾಗಿ ಕೆಲಸವನ್ನು ನಾನು ಮಾಡಿದ್ದೀನಿ. ನನ್ನ ಜೊತೆಯಲ್ಲಿ ಏನು ಶಾರ್ಟ್ ಪುಟಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ರು SD Ishan ಅಂತೇಳಿ, ಅವರು ಇವತ್ತು ಏಷ್ಯನ್ ಗೇಮ್ಸ್ಗೆ ಸೆಲೆಕ್ಟ್ ಆಗಿದ್ದಾರೆ. SD Ishan ಹಿಂದೆ ಅವ್ರ ಹೆಸರನ್ನು ತಾವು ಕೇಳಿರ್ಬೋದು.
Yes sir.
ಈಗೆಲ್ಲ ನಾನು ಹೇಳ್ತಾ ಇರೋದು 83, 84ದು ಹೇಳ್ತಾ ಇರೋದು.
Yes sir. Yes sir.
ಹಾಗಾಗಿ ನಾನು ಒಬ್ಬ ಕ್ರೀಡಾಪಟು, ಜೊತೆಗೆ ನನಗೆ ತುಂಬಾ ಆಸಕ್ತಿ ಕ್ರೀಡೆಯಲ್ಲಿತ್ತು. ನಾನು ಇಲ್ಲಿ ಕ್ರೀಡಾಕೂಟಗಳನ್ನೂ ಸಹಿತ ನಾನು ನನ್ನ ಅವಧಿಯಲ್ಲಿ ನಾನು ಏರ್ಪಡಿಸ್ತಾ ಇದ್ದೆ. ಅವಾಗ ಸೈಕಲ್ ರೇಸ್ ಇರ್ಬೋದು, ಕಬಡ್ಡಿ ಇರ್ಬೋದು, ವಾಲಿಬಾಲ್ ಇರ್ಬೋದು, ಪ್ರತಿಯೊಂದನ್ನು ಸಹಿತ ನಾನು ಕಂಡಕ್ಟ್ ಮಾಡ್ತಾ ಇದ್ದೆ. ಜೊತೆಗೆ ಧಾರ್ಮಿಕವಾಗೂ ಸಹಿತ ಇವತ್ತು ನಮ್ಮ ಪಕ್ಕದ ತಾಲೂಕು, ಇವತ್ತು ಕಡೂರು ತಾಲೂಕು ಸಕ್ರಾಪಟ್ಟಣ ಹೋಬಳಿ ಡಿ ಕಾರೇಹಳ್ಳಿ ಅಂತೇಳಿ, ಅಲ್ಲಿ ನಾನು ಸುಮಾರು 20 ವರ್ಷಗಳ ಕಾಲ ನಾನು ಧರ್ಮದರ್ಶಿಯಾಗಿ ಅಲ್ಲಿ ಕೆಲಸವನ್ನು ಮಾಡಿಕೊಂಡು ಬಂದಿದ್ದೇನೆ. ಜೊತೆಗೆ ಇವತ್ತು ನಾನು 8-9 ವರ್ಷದಿಂದ ಅಧ್ಯಕ್ಷನಾಗಿ ನಾನು ಅಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಅಲ್ಲೂ ಸಹಿತ ಇವತ್ತು ರಾಜಗೋಪುರ ಇರ್ಬೋದು, ಕೋಟಿಗಟ್ಟಲೆ ಹಣವನ್ನು ತೊಡಗಿಸ್ಕೊಂಡು ನಾವು ಯಾವುದೇ ಜನಸಾಮಾನ್ಯರಲ್ಲಿ ನಾನು ಚಂದವನ್ನು ವಸೂಲಿ ಮಾಡದೆ ಬರುವ ಭಕ್ತಾದಿಗಳಿಂದ ಏನು ಹಣ ಬರುತ್ತೆ ಅದನ್ನೇ ಕ್ರೋಢೀಕರಿಸ್ಕೊಂಡು ಇವತ್ತು ಅಭಿವೃದ್ಧಿ ಕೆಲಸಗಳನ್ನ ಮಾಡಿಕೊಂಡು ನಾವು ಹೋಗ್ತಾ ಇದ್ದೇವೆ. ಜೊತೆಗೆ ನನಗೆ ಶಿಕ್ಷಣದ ಬಗ್ಗೆನೂ ಭಾಳ ತುಂಬಾ ಆಸಕ್ತಿ ಇದೆ. ನಾವು 2018ರಲ್ಲಿ ನಮ್ಮ ಬಾಣಾವರೆಯ ಹೈಯರ್ ಪ್ರೈಮರಿ ಸ್ಕೂಲ್ನಲ್ಲಿ ಮಕ್ಕಳ ಮನೆ ಅಂತ ಪ್ರಾರಂಭವನ್ನು ಮಾಡಿ LKG, UKG, ಯಾಕೆಂದರೆ ಇವತ್ತು ಬಡ ಕುಟುಂಬಗಳು ಪ್ರತಿಯೊಬ್ಬರೂ ಸಹಿತ ಇಂಗ್ಲೀಷ್ ಆಂಗ್ಲ ಮಾಧ್ಯಮವನ್ನು ಕಲಿಬೇಕು. ನನ್ನ ಮಕ್ಕಳು ಸಹಿತ ಇಂಗ್ಲೀಷ್ನಲ್ಲಿ ಮಾತಾಡಬೇಕು, ಇಂಗ್ಲೀಷನ್ನು ಕಲಿಬೇಕು, ನಾವು ಸಹಿತ ಇಂಗ್ಲೀಷನ್ನು ಮಕ್ಕಳಿಗೆ ಓದಿಸ್ಬೇಕು ಅನ್ನೋ ಭಾವನೆ ತುಂಬಾ ಹೆಚ್ಚಾಗಿದೆ ಇವತ್ತು. ಯಾಕೆಂದರೆ ಇವತ್ತು ಆರ್ಥಿಕವಾಗಿ ಅವರು ಸಂಕಷ್ಟದಲ್ಲಿರ್ತಾರೆ. ರೈತಾಪಿ ವರ್ಗದವರಿರ್ಬೋದು ಮತ್ತು ಕೂಲಿ ಕಾರ್ಮಿಕರಿರ್ಬೋದು, ಅವರು ಯಾವುದೇ ಒಂದು ಪ್ರೈವೇಟ್ ಶಾಲೆಗಳಿಗೆ
ಓದಿಸ್ಲಿಕ್ಕೆ ಸಬಲರಿರುವುದಿಲ್ಲ ಅಂಥವರನ್ನ
ಸೇರಿಸ್ಲಿಕ್ಕಾಗೋದಿಲ್ಲ. ಅಂಥವ್ರನ್ನ ನಾವು ಗುರುತಿಸಿ ಇವತ್ತು ನಾವು ಮಕ್ಕಳ ಮನೆ ಅಂತ ಪ್ರಾರಂಭ ಮಾಡಿ, ಮತ್ತು ನಾವು ಪ್ರೈವೇಟಿಂದ ಟೀಚರ್ಸ್ 8-9 ಜನ ಪ್ರೈವೇಟ್ ಟೀಚರ್ಸ್ಗಳನ್ನ ತಗೊಂಡು ಅವರಿಗೆ ಬರೀ ಅತಿ ಕಡಿಮೆ ಸ್ಯಾಲ್ರಿನ ಕೊಟ್ಕೊಂಡು ಆ ಮಕ್ಕಳಿಂದಲೇ ಫೀಸನ್ನು ವಸೂಲು ಮಾಡಿ ಮತ್ತು ದಾನಿಗಳಿಂದಲೂ ವಸೂಲಿ ಮಾಡಿಕೊಂಡು ನಾವು ಆಮೇಲೆ ಸ್ಮಾರ್ಟ್ ಫೋನ್ಗಳು, ಸ್ಮಾರ್ಟ್ ಬೋರ್ಡ್ಗಳು ಮತ್ತು ಆಡಿಟೋರಿಯಂಗಳು ಇವೆಲ್ಲ ನಾವು ಮಾಡಿಕೊಂಡು ಕೆಲಸವನ್ನು ಮಾಡಿ ಇವತ್ತು 1,000 ನಮ್ಮ ರಾಜ್ಯದಲ್ಲೇ ಹೈಯೆಸ್ಟು ಮಕ್ಕಳನ್ನು ಒಂದಂಥ ಶಾಲೆ ಏನಾದ್ರು ಇದ್ದರೆ ನಮ್ಮ ಬಾಣಾವರ ಶಾಲೆ.
ನಿರ್ಮಾಣವನ್ನು ಮಾಡಿದ್ರಿ ನೀವು.
ಅದನ್ನು ನಿಜಕ್ಕೂ ಸಹಿತ ಇವತ್ತು ನಮಗೆ ಹೆಮ್ಮೆ ಇದೆ ಅದ್ರ ಬಗ್ಗೆ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಕೊನೆಯದಾಗಿ ತಮ್ಮನ್ನು ಕೇಳೋದಾದರೆ, ತಮ್ಮನ್ನು ಬೆಳೆಸಿದಂಥ ಈ ಒಂದು ಭಾಗದ ಜನತೆಗೆ ಆಗಿರ್ಬೋದು, ತಮ್ಮ ಪಕ್ಷದ ಹಿರಿಯರಿಗೆ, ಮುಖಂಡರಿಗೆ, ತಮ್ಮ ಸ್ನೇಹಿತ ಬಳಗಕ್ಕೂ ಯಾವ ರೀತಿ ಸಂದೇಶವನ್ನು ಮತ್ತು ಕೃತಜ್ಞತೆಗಳನ್ನು ನಮ್ಮ ಮೀಡಿಯಾ ಮೂಲಕ ತಿಳಿಸ್ಲಿಕ್ಕೆ ತಾವು ಬಯಸ್ತೀರಿ ಸರ್?
ಸರ್, ಖಂಡಿತ ನಿಜಕ್ಕೂ ಸಹಿತ ನಮಗೆ ತುಂಬ ಸಂತೋಷ ಆಗುತ್ತೆ. ನಾನು ಒಬ್ಬನೇ ಅಂತ ಅಲ್ಲ, ನಮ್ಮ ಇಡೀ ನಮ್ಮ ಫ್ಯಾಮಿಲಿ, ನಮ್ಮ ಕುಟುಂಬ, ಇವತ್ತು ನಮ್ಮ ತಂದೆಯವರು ಇರ್ಬೋದು, ನಮ್ಮ ತಂದೆಯವರ ಮತ್ತು ಅವರ ಸ್ನೇಹಿತರು ಹನುಮಂತಪ್ಪನವರು, ಎಲೆ ಚೌಡಪ್ಪನವರು, ಅವರ ಹೆಸರುಗಳು ಅದನ್ನು ಉಳಿಸುವಂಥ ಕೆಲಸವನ್ನು ನಾವು ಮಾಡಬೇಕು ಅನ್ನೋ ದಿಸೆಯಲ್ಲಿ ನಾವು ಕೆಲಸವನ್ನು ಮಾಡ್ಕೊಂಬಂದಿದ್ದೀವಿ ಹೊರತು ನಾವು ಬೇರೆ ಥರ ದುಡ್ಡಿಗಾಗಿ ಆಸೆಗಾಗಿ ನಾವು ಕೆಲಸವನ್ನು ಮಾಡಿಲ್ಲ. ನಾವು ಸಾಮಾಜಿಕವಾಗಿ ಜನಗಳ ಜೊತೆ ಬೆರೆತುಕೊಂಡು ಸಮಾಜಮುಖಿಯಾಗಿ ಕೆಲಸವನ್ನು ಮಾಡಿಕೊಂಡು ಸಮಾಜ ಸೇವೆಯನ್ನು ಮಾಡಿಕೊಂಡು ಇವತ್ತು ಸಹಿತ ನಾನು ನಮ್ಮ ಎಲ್ಲ ಸ್ನೇಹಿತರು, ನಾವೊಂದು ಟೀಮನ್ನೇ ಮಾಡ್ಕೊಂಡಿದ್ದು. ನಾವೊಂದು ಟೀಮ್ ಮಾಡ್ಕೊಂಡು ಒಂದು 9 ಜನ 10 ಜನ ನಾವೊಂದು ಸ್ನೇಹಿತರುಗಳೆಲ್ಲ ಒಗ್ಗೂಡಿ ನಾವು ಕೆಲಸ ಮಾಡೋದು. ಇವತ್ತು ನಮ್ಮ ಸ್ನೇಹಿತರನ್ನ ನಾನು ತುಂಬಾ ನೆನೆಸ್ಕೊಳ್ತೀನಿ. ಭಾಳಷ್ಟು ಜನ ಸ್ನೇಹಿತರು ಮರಣವನ್ನು ಅಪ್ಪಿದ್ದಾರೆ, ಆದರೂ ಸಹಿತ ಅವನ್ನೆಲ್ಲ ನಾನು ನೆನ್ಕೊಡ್ತೀನಿ. ನಿಜಕ್ಕೂ ಸಹಿತ ನಮ್ಮ ಗ್ರಾಮ ಇರ್ಬೋದು, ನಮ್ಮ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ರೈತಾಪಿ ವರ್ಗದವರು ಇರ್ಬೋದು, ಗ್ರಾಮಸ್ಥ ಬಂಧುಗಳಿರ್ಬೋದು, ಪ್ರತಿಯೊಬ್ಬರೂ ಸಹಿತ ನಮ್ಮ ಕುಟುಂಬಕ್ಕೆ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಮತ್ತು ನಮ್ಮ ಸಮಾಜ ಸೇವೆಗೆ ಮೆಚ್ಚಿ ಆಶೀರ್ವಾದವನ್ನು ನಮ್ಮ ಕುಟುಂಬಕ್ಕೆ ಮಾಡ್ಕೊಂಬಂದವರೇ, ಅವರೆಲ್ಲರಿಗೂ ನಾನು ಸಹಿತ ತುಂಬ ಹೃದಯದ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ ಸನ್ಮಾನ್ಯ ಶಾಸಕರಾದ KM ಶಿವಲಿಂಗೇಗೌಡರು ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇರ್ಬೋದು, ಮತ್ತು ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂಥ DK Shivakumar ಸಾಹೇಬರು ಇರ್ಬೋದು, ಅವರೆಲ್ಲರಿಗೂ ಸಹ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ನಾನು ನಿಮ್ಮ ಮುಖೇನ ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ.
ಎಸ್ ಸರ್, ತುಂಬ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಮತ್ತು ನಮ್ಮ ವೀಕ್ಷಕರ ಮುಂದೆ ತಮ್ಮ ಒಂದು ರಾಜಕೀಯದ ವಿಷಯಗಳನ್ನು, ಸಾಮಾಜಿಕ ರಂಗದ ವಿಷಯಗಳನ್ನು ಹಂಚಿಕೊಂಡದಕ್ಕಾಗಿ ತುಂಬ ಧನ್ಯವಾದಗಳು. ನಮಸ್ಕಾರ sir.
Thank you sir. ಧನ್ಯವಾದ.
ತಾವು ನೋಡೋದಲ್ಲ ವೀಕ್ಷಕರೇ, ಇಷ್ಟೊತ್ತು ಮಾತನಾಡಿದಂತಹ ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಸನ್ಮಾನ್ಯ ಶ್ರೀ ಬಿ. ಸಿ. ಶ್ರೀನಿವಾಸ್ ಸರ್ ಅವರ ಮಾತುಗಳನ್ನು ಇವರ ಇನ್ನಷ್ಟು ಮಾಹಿತಿಗಾಗಿ ಲಾಗನ್ ಆಗಿ www.politiciansinindia.com at social media. Jai Hind, Jai Karnataka.